ರಾಜಣ್ಣ ನಂತರ ಶಾಸಕ ರಾಯರೆಡ್ಡಿ ಬಾಂಬ್ ಸಿಡಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಬದಲಾಗಲ್ಲ, ಎರಡು ವರ್ಷ ಹನ್ನೊಂದು ತಿಂಗಳು ಸಿದ್ದರಾಮಯ್ಯನವರೇ ಸಿಎಂ ಆಗಿರ್ತಾರೆ. ಸಿದ್ದರಾಮಯ್ಯನಿಗಿರೋ ಬೆಂಬಲ ಯಾರಿಗೂ ಇಲ್ಲ. ಸಿಎಂ ಬದಲಾವಣೆ ನಾವೇ ಮಾಡ್ಬೇಕಲ್ವಾ? ನಾನು ವೋಟರ್, ಸಿಎಂಗೆ ಬಹುಮತ ಇದೆ, ನಾವೆಲ್ಲ ಸೇರಿ ಸಿಎಂರನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡ್ತೀವಿ, ಹಳೆ ಸ್ಟೈಲ್ನಲ್ಲಿ ಆಡಳಿತ ಮಾಡಿ ಅಂತ ಹೇಳ್ತಾ ಇದ್ದೀವಿ. ರಾಜಣ್ಣ ಬಳಿಕ ಈಗ ರಾಯರೆಡ್ಡಿ ಮಾತಾಡಿದ್ದು, ಈ ಮಾತು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಬದಲಾಗಲ್ಲ ಅಂತ ರಾಯರೆಡ್ಡಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಸೆಪ್ಟೆಂಬರ್ನಲ್ಲಾಗ್ಲಿ ಅಕ್ಟೋಬರ್ನಲ್ಲಿ, ಅಕ್ಟೋಬರ್ ರೆವಲ್ಯೂಷನ್, ಸೆಪ್ಟೆಂಬರ್ ರೆವಲ್ಯೂಷನ್, ನೀವೆಲ್ಲ ಅಕ್ಟೋಬರ್ ರೆವಲ್ಯೂಷನ್ ಕೇಳಿದ್ದೀನಿ ನಾನು, ಯಾವುದೋ ಇದರಲ್ಲಿ ವರ್ಲ್ಡ್ ಅಲ್ಲಿ ಆಗಿದ್ದು. ಇದು ಸೆಪ್ಟೆಂಬರ್ ರೆವಲ್ಯೂಷನ್ ರಾಜಣ್ಣಗೆ ಕೇಳ್ಬೇಕು ನಾವು. ನನ್ನ ಪ್ರಕಾರ ಯಾವುದೇ ಕಾಂಗ್ರೆಸ್ನಲ್ಲಿ ರೆವಲ್ಯೂಷನ್ ಆಗಲ್ಲ, ಏನು ಆಗಲ್ಲ ರೀ. ಇನ್ನು ಎರಡು ವರ್ಷ ಒಂಬತ್ತು ತಿಂಗಳ ಸರ್ಕಾರ ಇರುತ್ತೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ತಾರೆ ಎರಡು ವರ್ಷ ಒಂಬತ್ತು ತಿಂಗಳ. ಇದು ಹಂಗೆ ಹೋಗ್ತಾ ಇರ್ತದೆ, ಅವ್ರವ್ರು ಮಾತಾಡ್ಕೊಂತ ಹೋಗ್ತಾರೆ.
ಡಿಸೆಂಬರ್ ಅಲ್ಲಿ ಏನು ಬದಲಾವಣೆ ಆಗಲ್ಲ sir.
I don't think any changes of chief minister. ಯಾರು ಚೀಫ್ ಮಿನಿಸ್ಟರ್ ಬದಲಿ ಮಾಡೋರು ಯಾರು? ನಾವೇ ತಾನೇ. I am I am one of the voter. ನನ್ನ ಪ್ರಕಾರ ಬಹುಮತ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗಿದೆ, because is a mass leader. ಇವತ್ತು ಕರ್ನಾಟಕದಲ್ಲಿ ಯಾರಿಗಾದ್ರೂ ಜನ ಸೇರ್ತಾರಪ್ಪ ಅಂದ್ರೆ one that is only for Siddaramaiah. The present situation I am talking. ನಾಳೆ ಯಾರಿಗೂ ಸೇರ್ಬೋದು.
ಮೂರರಲ್ಲಿದ್ದ ಸಿದ್ದರಾಮಯ್ಯ ಈಗಿಲ್ಲ ಅಂತ ನಿಮ್ಮ ಪಕ್ಷದವರು ಹೇಳ್ತಾರೆ, ರಾಜಣ್ಣ ಅವರು ಹೇಳ್ತಾರೆ.
ಆಯ್ತು, ವಯಸ್ಸಾಗಿದೆ ನೋಡಿ. ಯಾವಾಗ ಅವ್ರದ್ದು ವಯಸ್ಸು ಆ, ಕಡಿಮೆ ಇತ್ತು, ಈಗಾಗಲೇ ಹದಿಮೂರು ಅಂದ್ರೆ ಈಗಾಗಲೇ ಹನ್ನೆರಡು ವರ್ಷ ಜಾಸ್ತಿ ಆಯ್ತಲ್ಲ. ಅವ್ರಿಗೂ ಈಗ ಕಷ್ಟಗಳಿದ್ದಾವೆ. So many, he has to listen to everybody.
ಸುಲಭವಾಗಿ ಅಧಿಕಾರ ನಡೆಸಕ್ಕೆ ಆಗ್ತಿಲ್ವಾ ಸರ್?
ಆ
ಹಾಗಾದ್ರೆ ಅಂದ್ರೆ ಅಷ್ಟು ಸುಲಭವಾಗಿ ಮುಕ್ತವಾಗಿ ಅಧಿಕಾರ ನಡೆಸಕ್ಕೆ ಆಗ್ತಿಲ್ಲ ಅಂತ.
ಏನಿಲ್ಲ, ಏ Siddaramaiah is not a weak chief minister ನನ್ನ ಪ್ರಕಾರ. ಬಟ್ ಕೆಲವೊಂದು ಇದಕ್ಕೆ ಈಲ್ಡ್ ಆಗ್ತಾರೆ ಅಂತ ಅವ್ರು ಹೇಳ್ತಾ ಇರೋದು. ಯಾರು? ರಾಜಣ್ಣ. ನಾನು ಹೇಳ್ತಾ ಇಲ್ಲ. ಅದು ಈಲ್ಡ್ ಆಗ್ಬೇಡ್ರಿ, ನೀವು ಇನ್ನೂ ಕರೆಕ್ಟ್ ಆಗಿ ಆಗ್ರಿ ಅಂತ ಹೇಳಿದ್ದಾರೆ. ನಾವು ಹೇಳ್ತೇವೆ. ನಾನು ಹೇಳಿದ್ದೇನೆ ಮೊನ್ನೆ, ಸ್ವಲ್ಪ ಸ್ಟ್ರಾಂಗ್ ಆಗ್ರಿ, ಇನ್ನೂ ಸ್ವಲ್ಪ ಎಲ್ಲರೂ ಹೇಳಕತ್ತಾರ ಅಂತ ಹೇಳಿ. ನಾನು ಸಿದ್ದರಾಮಯ್ಯ ಒಂದು ನಲ್ವತ್ತು ವರ್ಷದಿಂದ ಒಳ್ಳೆ ಫ್ರೆಂಡ್ಸ್ ನಾವು. ಅವ್ರಿಗೆ ಹೇಳ್ತಾ ಇರ್ತೇವೆ ಸ್ವಲ್ಪ ಸ್ಟ್ರಾಂಗ್ ಆಗು ಅಂತ ಹೇಳಿ. ಏನ್ ಮಾಡೋದಪ್ಪ, ಎಲ್ಲರನ್ನೂ ಕೇಳ್ಬೇಕಲ್ಲ ಅಂತಾರೆ.
ಪವರ್ ಸೆಂಟರ್ ಜಾಸ್ತಿ ಅಂತ ಸರ್.
ಸ್ವಲ್ಪ ಜಾಸ್ತಿ ಆಗಿದೆ ಅನ್ನೋದು ನಿಜ. ಅವ್ರದ್ದು ಇವ್ರದ್ದು ಕೇಳಲೇಬೇಕಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.